ಮೊದಲಲ್ಲಿ ಕಂಡನೆಂಬೆನೆ ನಿನ್ನ ಮೊದಲಲ್ಲಿ ಕಂಡನೆಂಬೆನೆ ನಿನ್ನ ಮೊದಲಲ್ಲಿ ಕಂಡಿಗೇನು ನೀ ನಂದಿ, ಮೊದಲಲ್ಲಿ ಕಂಡಿಗೇನು ನೀ ನಂದಿ, ಚೈತ್ಯನ ಮಂಡೆಯನು ಕಾಣುತ್ತ ಓಡುತ್ತ, ಚೈತನ ಮಂಡೆಯನು ಕಾಣುತ್ತ ಓಡುತ್ತ ಬಂದ ಹೇಳಿ, ಓಡುತ್ತ ಬಂದ ಹೇಳಿ ಹೇಳಿ. ಚೈತನ ಮಂಡೆಯನು ಕಾಣುತ್ತ ಓಡುತ್ತ ಬಂದ ಹೇಳಿ.
ಹೊಡಿತೀರಾ? ನನಗೆ ತುಳಿಯುತ್ತೀರಾ?
ಏನು ಹೊಡೆಯದೆ?
ನಿಮಗೆ ಕೈಕಾಲು ಬರ್ತದ ನಿಮಗೆ ನನಗೆ ಹೊಡಿಲಿಕ್ಕೆ?
ಏನು ಬಾರದೇನು?
ನೋಡುವ ನೋಡುವ ನೋಡುವ, ತಡೀರಿ, ನೋಡುವ, ತಡೀರಿ.
ಎಂತದು? ಹಾಗೆ ನನ್ನ ಹತ್ರ ನೋಡುವಂತ ಹೇಳ್ತೆ, ನೀನೇ ಎದ್ದು.
ಕಡೆಗೆ ಹಾಕಿದ್ರೆ ಅಷ್ಟೇ, ಅದು ಎಷ್ಟಿದ್ರೆ ಅಷ್ಟೇ.
ಏ ಪಾಪಿ, ಏ ಹೇಗತ್ತೆ?
ಏನ್ ಮೈ ಮುಟ್ಟಿದೆ?
ಏ ದೇವ್, ಏ ದೇವ್ರೆ, ಏ ನಾ ಮೈ ಮುಟ್ಟಿದ್ರೆ ಏನು ತಪ್ಪಿಲ್ಲ, ಏನು ತಪ್ಪಿಲ್ಲ.
ಏನ್ ಮೈ ಮುಟ್ಟಿದೆ? ಏನು ಏನು? ನಾ ಮುಟ್ಟಬಾರ್ದ ನಾ ಮುಟ್ಟಬಾರ್ದ ಎಂತ?
ಏ ಮುಟ್ಟಬಾರ್ದು, ಮುಟ್ಟಬಾರ್ದು.
ಓಹೋ, ನಿಮ್ಮ ಜನ್ಮಕ್ಕೆ ಬೆಂಕಿ ಹಾಕ್ಲಿಕ್ಕೆ ನಿಮಗೆ ಗಂಡಸರಿಗೆ ಬೇಕಾದ್ರೆ ನೀವು ಎಷ್ಟೊತ್ತಿಗೆ ಬೇಕಾದ್ರೆ ನಮ್ಮ ಮೈ ಕೈ ಮುಟ್ಟಬಹುದು.
ಹ ಏನು? ಹಾ
ನಾವು ಹೆಂಗಸರಿಗೆ ನಮಗೆ ಬೇಕಾದಾಗ ನಿಮ್ಮ ಮೈ ಕೈ ಮುಟ್ಟಲಿಕ್ಕೆ ಎಂತ?
ಏ ಏ ನಮಗಂತಲ್ಲ, ಅರವತ್ತು ವರ್ಷ ದಾಟಿದಂತಹ ಗಂಡ ಹೆಂಡತಿಯರೇ ಆಗಿರ್ಲಿ ಪ್ರಪಂಚದಲ್ಲಿ, ಗಂಡನಾದವ ಎಷ್ಟೊತ್ತಿಗೂ ಹೆಂಡತಿಯ ಮೈ ಮೇಲೆ ಕೈ ಹಾಕಬಹುದು.
ಹಾ, ಆ ಆಗಿರ್ಲಿ. ಹಾ,
ಆದರೆ ಹೆಂಡತಿಯಾದವಳು ಎಷ್ಟೊತ್ತಿಗೂ ಗಂಡನ ಮೈ ಮೇಲೆ ಕೈ ಹಾಕುವ ಹಾಗಿಲ್ಲ.
ಯಾಕೆ
ರಾಯರಿಗೆ ನಿದ್ರೆ ಬಂದಿದೆಯೋ ಎದ್ದಿದ್ದಾರೋ ಅಂತ ನೋಡ್ಕೊಂಡು ಮೈ ಮುಟ್ಟಬೇಕು, ಗೊತ್ತಾ?
ಇಂಥದ್ದೆಲ್ಲ ಯೋಚನೆ ಮಾಡಿಕೊಳ್ತೀರಿ?
ಏನು?
ಹಾಗಾದ್ರೆ ಆ ಹೊತ್ತಿಗೆ ಹೇಳಿದ್ರಲ್ಲ ನೀ ಹೆಣ್ಣು ಎನ್ನುವ ಹಾಗೆ, ನಿಮ್ಮಲ್ಲಿ ಕೇಳುತ್ತೇನೆ, ಗಂಡುಸೆ ನೀವೊಬ್ರು, ಗಂಡುಸ ನೀವು.
ಹಾ ಹಾ ಗಂಡುಸೆ. ಹಾ
ಹಾಗಾದ್ರೆ ಹೆಂಡತಿಯ ಮುಂದೆ ಒಬ್ಬ ಗಂಡಾಗುವುದಲ್ಲ, ಉಳಿದ ಗಂಡಸರ ಮುಂದೆ ತಾನು ಗಂಡಾಗಬೇಕು.
ಹಾ ಹ್ಮ್
ಗಂಡುತನ ಎನ್ನುವಂಥದ್ದು ಊರಿನಲ್ಲಿ ಕಾಣಿಸಿಕೊಡ್ಬೇಕು.
ಹಾ ಹಾ
ಹಾಗಾದ್ರೆ ಅದನ್ನು ಬಿಟ್ಟು ಲಂಡಿಯಂತೆ, ನಪುಂಸಕನಂತೆ, ಹೇಡಿಯಂತೆ ಅವತ್ತು ಚೈತ್ಯೇಶನಿಗೆ ಮಂಡೆಯನ್ನು ಕಂಡು ಓಡಿ ಬಂದಂತ ನಪುಂಸಕ ನೀವು ಈ ಹೊತ್ತಿಗೆ ಇಂಥ ಕೆಲಸ ಮಾಡುವುದಕ್ಕೆ ಆಗುವುದಿಲ್ಲ ಅಂತ ಆದ್ರೆ ನಾನೇನು ಹೇಳಿದೆ?
ಹಾ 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 ಏನು?
ಈ ಹೊತ್ತಿನಲ್ಲಿ ಇಂಥ ದುರ್ಬೋಧನೆ ತಪ್ಪಲ್ಲ.
ಹಾ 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 ಶೂರ್ಪನಖಿ.
ನಾ ತಾಟಕಿ, ನಾನು ಶೂರ್ಪನಖಿ, ಎಲ್ಲವೂ ಹೌದು.
ಹಾ ಹಾ ಏನು ಮಾಡಿದ್ದಾರೆ?
ಅವರೆಲ್ಲ ಏನು ಮಾಡಿದ್ದಾರೆ? ಶೂರ್ಪನಖಿ ಕಾರ್ಯ ಸಾಧನೆಗೆ ಬಂದ್ಲು, ತಾಟಕಿ ಮಹತ್ತರವಾದ ಉದ್ದೇಶವನ್ನು ಇಟ್ಟುಕೊಂಡು ಆರ್ಯರನ್ನು ತುಳಿಯುವುದಕ್ಕೋಸ್ಕರವಾಗಿ ಬಂದಳು.
ಹಾ ಹೌದು.
ಹೌದಾ?
ಹಾ ಹಾ
ಹಾಗಾದ್ರೆ ಸಮಾಜದಲ್ಲಿ ಅಂತಹ ಒಂದು ಶಕ್ತಿಗಳು ಬೇಕೇ ಬೇಕು.
ಹಾ
ನಿಜವಾಗಿ ಆದ್ರೆ ನಾನು ಇದ್ರೆ ಆ ಶೂರ್ಪನಖಿ ಈ ಕಾಲದಲ್ಲಿ ಇದ್ರೆ ನಾನು ನಿಜವಾದ ಒಂದು ಶೂರ್ಪನಖಿ ಮಹಿಳಾ ಮಂಡಳದ ಒಂದು ಅಧ್ಯಕ್ಷ ಆಗುತ್ತಿದ್ದೆ ನಾನು.
ಅಲ್ಲ, ನೀನಿರುವಾಗ ಸೂರ್ಪನಕ್ಕಿ ಬೇರೆ ಯಾಕೆ ಬೇಕು?
ಯಾಕೆ ಬೇಕು? ಬೇಕಾವಳಂತವಳು
ನೀನು ಸೂರ್ಪನಕ್ಕಿ, ತಾಟಕಿ, ಪೂತನಿ ಎಲ್ಲವರಿಗೂ ನೀವು ಒಬ್ಬಳೇ ಸಾಕು.
ಒಬ್ಬಳೇ ಸಾಕ ನಾನು.
ಹ ಯಾಕೆ?
ಯಾಕಾಗಿ ಗೊತ್ತೇ? ಅಂತವರಾದ್ರೂ ಕಾರ್ಯ ಸಾಧನೆಯನ್ನು ಮಾಡಿಕೊಂಡರು ತಮ್ಮ ಹಿತಕ್ಕೋಸ್ಕರವಾಗಿ.
ಹಾ ಅಯ್ಯೋ.
ಹೌದಾ?
ಹಾ ಯಾಕೆ?
ಯಾಕೆ? ಪ್ರತಿಯೊಬ್ಬರು ಅವರವರ ಹಿತವನ್ನು ಬಯಸಲೇಬೇಕು.
ಹಾ
ದೇವರು ಎಲ್ಲ ಹೊತ್ತಲ್ಲಿ ಅವಕಾಶ ಕೊಡುವುದಿಲ್ಲ ಸ್ವಾಮಿ.
ಹ್ಮ್
ಇದ್ದ ಅವಕಾಶವನ್ನು ಬಳಸಿಕೊಳ್ಳಬೇಕು.
ಹಾ
ಸಿಕ್ಕಿರುವ ಸಮಯದಲ್ಲಿ
ಅಣ್ಣನ ಸಿಕ್ಕಿದ ಸಮಯದಲ್ಲಿ ಅಣ್ಣನ ಮಕ್ಕಳನ್ನು ತಾಯಿಮನೆ ಕೊಲ್ಲದೆ, ಮಕ್ಕಳನ್ನು ತಾಯಿಮನೆ ಕೊಲ್ಲದೆ ಮಕ್ಕಳದೆ ಎಪ್ಪುದ ಸೇವೆಗೆ ತಕ್ಕಬಹುದೇ?
ಸಿಕ್ಕಿರುವ ಸಮಯದಲ್ಲಿ ಅವಕಾಶವನ್ನು ಮಾಡಿಕೊಳ್ಳಬೇಕು.
ಹಾ
ರಾಜಕಾರಣ, ರಾಜಕೀಯದಲ್ಲಿ ಕುತಂತ್ರಗಳು, ದುರ್ಬೋಧನೆಗಳು ಅಥವಾ ಮತ್ತೊಬ್ಬರನ್ನು ಕೊಲೆ ಮಾಡುವಂಥದ್ದು ಇದೇನು ಹೊಸತಲ್ವೇ ಅಲ್ಲ.
ಹಾ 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 ಓಹೋ ಹಾ ಹಾ
ದ್ರೋಹ ವಂಚನೆಗಳು ಮೊದಲಿಂದಲೂ ಬಂದು ಹೋಗಿದೆ. ಕಣಿಕನು ಬೇಕಾದ ಹಾಗೆ ದುರ್ಯೋಧನನ್ನು ಕಣಿಕನನ್ನು ಕರೆಸಿಕೊಂಡು ಬೇಕಾದ ಹಾಗೆ ಮೋಡಿ ಮಾಟವನ್ನೆಲ್ಲ ಮಾಡಿದ್ದಾನೆ.
ಹಾ ಹಾ
ತಪ್ಪೆಂತದೂ ಅಲ್ಲ. ಕಪಟದ ದ್ಯೂತವನ್ನು ಆಡಿಕೊಂಡೇ ಪಾಂಡವರ ಸೊತ್ತನ್ನು ಅಪಹರಿಸಿದ್ದಾರೆ.
ಹಾ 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 ಹ್ಮ್
ಅಪರಾಧ ಏನೂ ಅಲ್ಲ. ರಾಜಕಾರಣ ಹೌದಾ? ಪ್ರಪಂಚವೇ ಹಾಗೆ. ಸಣ್ಣ ಮೀನನ್ನು ತಿಂದೇ ದೊಡ್ಡ ಮೀನು ಬದುಕುವುದು.
ಬದುಕುವುದು.
ಅದು ದೊಡ್ಡ ಮೀನಿಗೆ ಬದುಕುವುದಕ್ಕಾಗುವುದಿಲ್ಲ.
ಹಾ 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 ಹಾ
ಮತ್ತೊಬ್ಬರನ್ನು ತುಳಿದು ಮತ್ತೊಬ್ಬರನ್ನು ನಿರ್ಮೂಲನೆ ಮಾಡಿ ಬದುಕುವುದಕ್ಕಾಗುತ್ತದೆ. ಒಂದು ದೇಹ ಬಲದಿಂದ ಬದುಕುವುದು, ತಪ್ಪಿದರೆ ಬುದ್ಧಿಯ ಬಲದಿಂದ ಬದುಕುವುದು.
ಹಾ ಹ್ಮ್ ಹಾ ಏನು?
ಹೌದಾ? ನಿಜವಾಗಿ ಆದ್ರೂ ಬಹಳ ಓದಿರ್ತಾರೆ, ಬೇಕಾದ ಹಾಗೆ ಉನ್ನತವಾದಂತಹ ಪದವಿಯಲ್ಲಿ ಇರ್ತಾರೆ.
ಹಾ ಹಾ ಇರ್ತಾರೆ.
ಆದ್ರೆ ಏನೂ ಓದದೇ ಇದ್ದವ, ನಾಲ್ಕು ಜನರನ್ನು ಹಿಂದೆ ಮುಂದೆ ಕಟ್ಟಿಕೊಂಡು ಓಡಾಡುತ್ತಿದ್ದಂತ ಒಬ್ಬ ಪುಂಡ ರಾಜಕಾರಣಕ್ಕೆ ಬಂದ ಅಂತ ಆದ್ರೆ ನಾಳೆ ಇವ ಓದಿದವನು ಅವನ ಎದುರು ಕೈ ಕಟ್ಟಿಕೊಂಡು ನಿಂತುಕೊಳ್ತಾನೆ.
ಹಾ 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 ಹೌದೌದೌದು.
ಯಾಕೆ ಹಾಗೆ?
ಹಾ ಹಾ
ಬುದ್ಧಿವಂತಿಕೆ ಅಂತ ಹೇಳುವಂಥದ್ದು. ಹಾಗಾದ್ರೆ ಅಂತ ಬುದ್ಧಿವಂತಿಕೆಯನ್ನು ಮಾಡಿಕೊಳ್ಬೇಕು.
ಹಾ ಹ್ಮ್
ಇಂಥ ಹೊತ್ತಿನಲ್ಲಿ ನಿಮ್ಮ ಅಣ್ಣನ ಮಕ್ಕಳನ್ನು ಕೊಂದು, ಈ ಹೊತ್ತು ರಾಜ್ಯ ನನ್ನ ಅಣ್ಣನ ಮಕ್ಕಳನ್ನು ಕೊಂದು ರಾಜ್ಯದ ಅಧಿಕಾರವನ್ನು ಪಡೆಯುವಂತಹ ಒಂದು ಅಪೇಕ್ಷೆ ನಮಗುಂಟು.
ಹಾ ಹಾ
ಮನುಷ್ಯ ಆಶಾವಾದಿಯಾಗಿದ್ರೆ ಸಾಲದು, ಅವಕಾಶವಾದಿಯೂ ಆಗಿರಬೇಕು.
ಹಾ ಹೌದು.
ದೇವರು ಎಲ್ಲ ಹೊತ್ತಲ್ಲಿಯೂ ಅವಕಾಶಗಳನ್ನು ಕೊಡುವುದಿಲ್ಲ, ತಾನಾಗಿ ಕೊಟ್ಟ ಹೊತ್ತಲ್ಲಿ ಉಪಯೋಗಿಸಿಕೊಳ್ಬೇಕು.
ಹಾ ಇಲ್ಲ. ಹಾ ಹಾ
ಗೊತ್ತಾ? ಒಮ್ಮೆ ಇಡೀ ಊರಿಗೆ ನೆರೆ ಬಂತಂತೆ.
ಹಾ ಹಾ
ಅಯ್ಯೋ ನೆರೆ ಬಂತು, ಎಲ್ಲರೂ ಆದಷ್ಟು ಬೇಗ ಒಳ್ಳೆಯ ಸ್ಥಳಗಳಿಗೆ, ಮೇಲಿನ ಸ್ಥಳಗಳಿಗೆ ಹೋಗಿ ಬೇಕಾದ ಹಾಗೆ ವಿಶ್ರಾಂತಿ ಪಡೆದರು.
ಹಾ ಏನು?
ಒಬ್ಬ ದೇವರ ಭಕ್ತ ಇದ್ದ. ಅಯ್ಯೋ ದೇವರೇ, ನಾನು ದೇವರನ್ನು ಪೂಜಿಸಿದ್ದೇನೆ, ದೇವರೇ ಬಂದು ಕರ್ಕೊಂಡು ಹೋಗದಿದ್ರೆ ನಾ ಬರುವುದಿಲ್ಲ ಅಂತ ಮನೆಯಲ್ಲಿ ಕೂತ.
ಹಾ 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 ಹಾ
ಊರಿಡೀ ನೀರು ತುಂಬಿತು. ಇವನ ಮನೆಯ ಜಗಲಿಯ ಅಂಗಳ ತನಕ ನೀರು ಬಂತು.
ಹಾ ಏನಂತೆ?
ಆಗ ಊರಿನವರೆಲ್ಲ ಬಂದು ಹೇಳಿದ್ರಂತೆ, ಬಾ ಪುಣ್ಯಾತ್ಮ, ಊರು ಮುಳುಗುತ್ತದೆ, ಆದಷ್ಟು ಬೇಗ ಹೋಗುವಂತ ರಕ್ಷಣೆ ಮಾಡುವವರೆಲ್ಲ ಬಂದು ಹೇಳಿದ್ರು.
ಹಾ ಹಾ
ಇಲ್ಲ ಇಲ್ಲ, ದೇವರು ಬಂದು ಕರೆದ್ರೆ ಮಾತ್ರ ನಾ ಬರುದು, ಅಲ್ದ್ರೆ ಬರುವುದಿಲ್ಲ ಅಂತ ಹೇಳಿದ.
ಹಾ ಹಾ
ಹೌದಾ? ಹಾಗೆ ನೀರು ಮತ್ತೆ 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 ಮೇಲೆ ಬಂತು.
ಹಾ ಆಮೇಲೆ?
ಮನೆಯ ಅಟ್ಟದಲ್ಲಿ ಹೋಗಿ ಕೂತ. ಆ ಹೊತ್ತಿಗೆ ದೋಣಿ ಹಿಡ್ಕೊಂಡು ಒಬ್ಬ ಬಂದನಂತೆ.
ಹಾ
ಬಾ ಪುಣ್ಯಾತ್ಮ, ಊರು ಮುಳುಗುತ್ತದೆ, ನೀ ಸಾಯ್ತಿ ಬಾ ಅಂತ ಹೇಳಿದ.
ಹಾ
ದೇವರು ಬರೋದೇ ನಾನು ಬರುವುದಿಲ್ಲ ಅಂತ ಹೇಳಿದ.
ಹಾ
ನೀರು ಮತ್ತೆ ಹೆಚ್ಚಾಯ್ತು, ಅಟ್ಟಕ್ಕೆ ಬಂತು.
ಹಾ ಹಾ ಹಾ
ಮನೆ ಮಾಡಿದ ಮೇಲೆ ಹೋಗಿ ಕೂತಂತೆ. ಅಷ್ಟು ಹೊತ್ತಿಗೆ ಮೇಲಿನಿಂದ ಹಗ್ಗ ಇಳಿಸಿಕೊಂಡು ಮೇಲೆ ಬಾ, ನೀ ಬಾ, ನೀ ಬದುಕತಿ ಬಾ ಬಾ ಅಂತ ಹೇಳಿದ್ರು.
ಹಾ ಹಾ ಹಾ
ದೇವರು ಬರದೆ ನಾ ಬರುವುದಿಲ್ಲ ಹೇಳಿದ. ನೀರು ತುಂಬಿತು, ಇವ ಸತ್ತ.
ಸತ್ತ ಮೇಲೆ ಹೋದ ದೇವ ಅಲ್ಲಿಗೆ, ಸ್ವರ್ಗಕ್ಕೂ ನರಕಕ್ಕೆ ಎಲ್ಲಿಗೆ ಹೋದ. ದೇವರು ಸಿಕ್ಕಿದ್ರು. ದೇವರಿಗೆ ಬೈದಂತೆ, ನಿನಗೆ ಆ ರೀತಿ ಪೂಜೆ ಮಾಡಿದ್ದೇನೆ ನಾನು, ನೀನೇ ಸರ್ವಶ್ರೇಷ್ಠ ನಂಬಿದ್ದೇನೆ ನಾನು, ಆದ್ರೆ ದೇವರೇ ನೀ ನನಗೆ ಮೋಸ ಮಾಡಿದೆ, ನೀ ಬರಲೇ ಬರದೆ ನನ್ನನ್ನು ಕೊಂದು ಹಾಕಿದೆ. ದೇವರು ಹೇಳಿದ್ರಂತೆ, ಮೂರು ಮೂರು ಸಲ ಬಂದಿದ್ದೇನೆ ನಿನ್ನ ಹತ್ರಕ್ಕೆ. ಒಮ್ಮೆ ನಿನ್ನ ಮನೆ ಜಗಲಿಗೆ ನೀರು ಬರುವಾಗ ಊರಿನ ರಕ್ಷಣೆಯವನಾಗಿ ಬಂದು ಹೇಳಿದ್ದೇನೆ, ಬಾ ನೀನು ಹೋಗು ಅಂತ ಹೇಳಿಕೊಂಡು, ನೀ ಬರ್ಲಿಲ್ಲ. ನೀ ಅಟ್ಟದಲ್ಲಿ ಕೂತಾಗ ದೋಣಿ ಹಿಡ್ಕೊಂಡು ಬಂದಿದ್ದೇನೆ ನಾನು, ಬಾ ಹೋಗು ಅಂತ ಹೇಳಿದ್ದು, ನೀ ಬರ್ಲಿಲ್ಲ. ನೀ ಮಾಡಿದ ಮೇಲೆ ಕೂತಾಗ ಹಗ್ಗ ಹಿಡಿಸಿಕೊಂಡು ಬಾ ಅಂತ ಹೇಳಿದ್ದೇನೆ, ಬರ್ಲಿಲ್ಲ. ನಿನಗೆ ತಿಳಿಯುವ ಬುದ್ಧಿ ಇಲ್ಲ, ನನ್ನನ್ನು ದೂರ ಬೇಡ ಅಂತ ಹೇಳಿದ್ರು. ಆದ್ರಿಂದ ಸಿಕ್ಕಿದ ಅವಕಾಶವನ್ನು ದೇವರು ಕೊಟ್ಟ ಅವಕಾಶ ಅಂತ ಬಳಸಿಕೊಳ್ಬೇಕು. ಅದನ್ನು ಬಿಟ್ಟು ಅದು ಹ್ಯಾಂಗ್ ಮಾಡುದಿಲ್ಲ, ಹೀಗ್ ಮಾಡುದಿಲ್ಲ, ಪಾಪ ಪುಣ್ಯ ಅಮ್ಮ ಅಪ್ಪ ಅನ್ನ ಹಾಕಿದವ ಅಂತ ಹೇಳಿಕೊಂಡಿದ್ರೆ ರಾಜಕಾರಣದಲ್ಲಿ ಏನೂ ಮಾಡುವುದಕ್ಕಾಗುದಿಲ್ಲ. ಆಗುದಿಲ್ಲ ನಿಮ್ಮ ಹತ್ರ?
ಆಗುದಿಲ್ಲ, ಆಗುದಿಲ್ಲ, ಆಗುದಿಲ್ಲ.
ಆಗುದಿಲ್ಲ, ಆಗುದಿಲ್ವಾ? ನಿಮ್ಮಿಂದ ಆಗದಿದ್ರೆ ನಾ ಸುಮ್ಮನೆ ಇರ್ತೇನೆ ಅಂತ ಮಾಡಿಕೊಳ್ಬೇಡಿ.
ಏನು?
ಕಂಡುಡುಗೆಯನು
ಗಂಡುಗೆಯಲ್ಲಿ ಕಣ್ಣಿರುಪುಗಳ ಮಂಡೆಗಳ ಚೆಂಡೋಡಿ, ರಿಪುಗಳ ಮಂಡೆಗಳ ಚೆಂಡೋಡಿ, ರಿಪುಗಳ ಮಂಡೆಗಳ ಚೆಂಡೋಡಿ ಕೊಂಡನೆ ಕೊನೆಗೊಂಡು ಹೆತ್ತನಿಂದ ನೀವು.
ನಿಮ್ಮಿಂದ ಈ ಕೆಲಸ ಮಾಡುವುದಕ್ಕಾಗುದಿಲ್ಲ ಅಂತ ನನಗೊಂದು ಯೋಚನೆ ಇತ್ತು ಅಂತ ನಜುಬಂಡ ನೀವು.
ಹಾ.